ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ನನಗೆ ಸ್ಟೂಡೆಂಟ್ಸ್ ನನಗೆ ಕಮೆಂಟ್ ಹಾಕಿದ್ರು ಅಂಡ್ ತುಂಬಾ ಕಾಲ್ಸ್ ಬರ್ತಾ ಇದೆ, ಮ್ಯಾಮ್ ಇದಕ್ಕಿದಂಗೆ ಸಾಫ್ಟ್ವೇರ್ ಫೀಸ್ ಜಾಸ್ತಿ ಆಗಿದೆ, ನಮಗೆ ಸ್ವಲ್ಪ ಕಟ್ಲಿಕ್ಕೆ ಕಷ್ಟ ಆಗುತ್ತೆ, ಕಾಲೇಜ್ ಫೀಸ್ ಕಟ್ಕೊಂಡು ಮತ್ತೆ ಸಾಫ್ಟ್ವೇರ್ಗೂ ಫೀಸ್ ಕಟ್ಕೊಂಡು ವರ್ಕ್ ಮಾಡ್ಲಿಕ್ಕೆ ಸ್ವಲ್ಪ ಬರ್ಡನ್ ಆಗುತ್ತೆ ಅಂತ ನನಗೆ ನಮ್ಮ ಕ್ಲೈಂಟ್ ಒಬ್ರು ಕಾಲೇಜ್ ಸ್ಟೂಡೆಂಟ್ ಅವರು ಮೆಸೇಜ್ ಹಾಕಿದ್ರು ಅಂಡ್ ಕಾಲ್ ಮಾಡಿದ್ರು. ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೌದು, ಇದು ಸಾಫ್ಟ್ವೇರ್ ಫೀಸ್ ಜಾಸ್ತಿ ಆಗಿದೆ ಮಂಡೆಯಿಂದ. ನನಗೂ ಹೇಳಲಿಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, because ಏನ್ ಮಾಡೋದು, ಹೆಡ್ ಆಫೀಸ್ ಇಂದಾನೆ ನಮಗೆ ಬಂದಿರೋ ಅಂತ ಆರ್ಡರ್ ಕಾಪಿ ಇದೆ. ಸಾಫ್ಟ್ವೇರ್ ಫೀಸ್ ಜಾಸ್ತಿ ಮಾಡ್ಲೇಬೇಕು, it's compulsory. ಯಾರು ಆ ಫೀಸಿಗೆ ತಕ್ಕನಾಗೆ ಅಮೌಂಟ್ ಕೊಡೋದಿಲ್ಲ ಅವ್ರದ್ದು ನಾವು ರಿಜಿಸ್ಟರ್ ಮಾಡೋದಿಲ್ಲ, ವೆಬ್ಸೈಟ್ ಕೊಡೋದಿಲ್ಲ ಅಂತಾನೆ ನಮಗೆ ಮೆನ್ಷನ್ ಮಾಡಿದ್ದಾರೆ. ಸೊ ವೆಬ್ಸೈಟ್ ಇಂದು ಚಾರ್ಜಸ್ ಜಾಸ್ತಿ ಆಗಿದೆ. ಅಂಡ್ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು, ನಾನು ಹೆಡ್ ಆಫೀಸ್ ಹತ್ರ ಮಾತಾಡಿ ನಮ್ಮ MD ಜೊತೆ ಡಿಸ್ಕಸ್ ಮಾಡಿದಾಗ ಅವರೊಂದು ಆಫರ್ ಕೊಟ್ರು ಸ್ಟೂಡೆಂಟ್ಸ್ ಗೆ. ಏನಪ್ಪಾ ಅದು ಆಫರ್ ಅಂದ್ರೆ, 17th, ಈ ಮಂತ್ 17th ತನಕ ಓನ್ಲಿ ಫಾರ್ ಸ್ಟೂಡೆಂಟ್ಸ್, ಬೇರೆ ಯಾರಿಗೂ ಅಲ್ಲ, ಓನ್ಲಿ ಫಾರ್ ಸ್ಟೂಡೆಂಟ್ಸ್ ಗೆ ಸಾಫ್ಟ್ವೇರ್ ಫೀಸ್ ಅಲ್ಲಿ ಒಂದು 10% ಡಿಸ್ಕೌಂಟ್ ಕೊಡೋಣ ಅಂತ ನಮ್ಮ ಹತ್ರ ಅವರು ಡಿಸ್ಕಸ್ ಮಾಡಿ ಈ ವಿಡಿಯೋನ ನಿಮ್ ಮುಂದೆ ಮಾಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ನಿಮಗೆ ಯಾರೆಲ್ಲ ಸ್ಟೂಡೆಂಟ್ಸ್ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಮೆಂಟ್ ಹಾಕಿರೋರಿಗೂ ಸಹ ಬಹುಶಃ ನಾನು ಈ ವಿಡಿಯೋ ಅರ್ಥ ಆಗಿದೆ ಅಂತ ನಾನ್ ಅನ್ಕೊಳ್ತೀನಿ. ಏನಪ್ಪಾ ಅಂದ್ರೆ 10% ನಮ್ಮ ಸಾಫ್ಟ್ವೇರ್ ಫೀಸ್ ಅಲ್ಲಿ 10% ನಿಮಗೆ ಈ ಮಂತ್ 17 ತನಕ ಆಫರಬಲ್ ಆಗಿ ನಿಮಗೆ ಈ ವರ್ಕ್ ಫ್ರಮ್ ಹೋಮ್ ಜಾಬ್ ನ ನಾವು ಕೊಡ್ತಾ ಇದೀವಿ. ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಬಂದು ವೆಬ್ಸೈಟ್ ನ ನಿಮ್ ಮೊಬೈಲಿಗೆ, ಲ್ಯಾಪ್ಟಾಪಿಗೆ ಇಲ್ಲ ಟ್ಯಾಬಿಗೆ ಹಾಕಿಸ್ಕೊಂಡು ವರ್ಕ್ ಮಾಡಿ, ಒಳ್ಳೆ ಸ್ಯಾಲ್ರಿ ತಗೊಳ್ಳಿ, ಒಳ್ಳೆ ರೀತಿಯಾದಂತ ಅಮೌಂಟ್ ನ ಅರ್ನ್ ಮಾಡ್ಕೊಳ್ಳಿ. ನಿಮ್ಮ ಸ್ಕೂಲ್ ಫೀಸ್ ಇರ್ಬೋದು, ಕಾಲೇಜ್ ಫೀಸ್ ಇರ್ಬೋದು, ನಿಮ್ಮ ಪರ್ಸನಲಿ ಪ್ರಾಬ್ಲಮ್ಸ್ ಗಳಿಗೆ ಒಳ್ಳೆ ರೀತಿ ಅಮೌಂಟ್ ನ ಅರ್ನ್ ಮಾಡ್ಕೋಬಹುದು ಅಂತ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಹಾಕಿರುವಂತ ಫುಲ್ ವಿಡಿಯೋನ ಸ್ಟಡಿ ಮಾಡಿ, ಫುಲ್ ವಿಡಿಯೋ ನೋಡ್ಬಿಟ್ಟು ನಮ್ಮ ಟೀಮ್ ಮೆಂಬರ್ಸ್ ಗೆ ಕಾಲ್ ಮಾಡಿ. ಅಂಡ್ then ಪ್ರತಿ ಸೋಷಿಯಲ್ ಮೀಡಿಯಾದಲ್ಲೂ ಸಹ ನಾವು ನಮ್ಮ team members, jcgroup.com team members videos ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಟೀಮ್ ಮೆಂಬರ್ಸ್ ನಂಬರ್ಸ್ ಹಾಕಿರ್ತೀನಿ. ಒಬ್ರು ಕಾಲ್ ಪಿಕ್ ಮಾಡ್ಲಿಲ್ಲ ಅಂದ್ರೆ ಅದರಲ್ಲಿ ಒಂದು ಸಾಕಷ್ಟು ನಂಬರ್ಸ್ ಇರುತ್ತೆ, 8-9 ನಂಬರ್ಸ್ ಇರುತ್ತೆ. ಕಾಲ್ ಮಾಡಿ ಮಾಹಿತಿ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. YouTube channel and Facebook page, Instagram page and local app, Just Dial, YouTube, ಈ ತರ ಎಲ್ಲಾ ರೀತಿಯಾದಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಕಂಪ್ನಿ ಬಗ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಫಾಲೋ ಮಾಡಿ, ಕಮೆಂಟ್ ಮಾಡಿ ಅಂಡ್ ನಮ್ jcgroup.com ನ ಚಿಕ್ಕಮಂಗ್ಳೂರಲ್ಲಿರೋ ಅಂತ jcgroup.com ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.